ಹಲೋ, ಬಿವೈ ರಾಘವೇಂದ್ರ ಅವರು ಇದ್ದಾರಾ? ನೀವೇ ಮಾತಾಡ್ತಾ ಇದ್ದೀರಾ? ಗೊತ್ತಾಗಲ್ಲ. ಆರಾಮಿದ್ದೀರಾ? ನಾನು ಅಂಬಾರ್ಗೂಡರು ಬೀರನಾಯ್ಕರು ಅಂತ ಮಾತಾಡೋದು ಸಾಗರದಿಂದ. ಹಾಂ ಹಾಂ ಹಾಂ, ಗೊತ್ತಾತಲ್ಲ ನಿಮ್ಗೆ. ಹಾಂ, ಅದೇನಿಲ್ಲ, ಅವತ್ತೊಂದ್ಸರಿ ಫೋನ್ ಮಾಡಿದೆ ನಿಮಗೆ, ನೀವು ಬಿಜಿ ಇದ್ರಿ. ಮೊನ್ನೆ ತುಮ್ರಿಗೆ ಬಂದಿರಂತೆ ನೀವು. ಅದೇ ಹೆಂಗಸರು ಎಲ್ಲ ಒಂದು ಸಮಾವೇಶ ಮಾಡಿ ಹೋದ್ರು, ಬಿವೈ ರಾಘವೇಂದ್ರ ಅವ್ರು ಬಂದಿರು ಅಂತ ನಮ್ಮನೆ ಹುಡ್ರೆಲ್ಲ ಹೇಳಿದ್ವು. ನಾ ಬರೋಣ ಅಂತ ಅನ್ಕಂಡೆ. ಭಾರಿ ಬೆಟ್ಟ ಹೊಡೆದು ಬಿಟ್ಟೈತೆ ತೋಟ. ಕೆಳಗಡೆ ತೋಟಕ್ಕೆ ನೀರು ಬಿಟ್ರೆ ಮೇಲ್ಗಡೆ ತೋಟ ಒಣಗ್ತತೆ, ಮೇಲ್ಗಡೆ ತೋಟಕ್ಕೆ ನೀರು ಬಿಟ್ರೆ ಕೆಳಗಡೆ ತೋಟ ಒಣಗ್ತೈತೆ. ಭಾಳ ಕಷ್ಟ ಆಗ್ಬಿಟ್ಟೈತೆ. ಅದಕ್ಕಾಗಿ ಸದೆ ಸೊಪ್ಪು ಎಲ್ಲ ತೆಗೆದು ಬುಡಕ್ ಗಿಡಕ್ಕೆಲ್ಲ ಕೊಚ್ಚಿ ಹಾಕಿ ಸ್ವಲ್ಪ ಉಳಿಸ್ಕೊಳ್ಳೋದೇ ಕಷ್ಟ ಆಗ್ಬಿಟ್ಟೈತೆ. ಅಡಿಕೆಗೆ ಬೇರೆ ರೇಟ್ ಇಲ್ಲ ನೋಡಿ, ಇಲ್ಲಿ ಹಿಂದ್ಬದಿ ಟಾರ್ಪಲ್ ಹಾಕಿ ಇಟ್ಟಿವಿ. ನೀವೆಂತಾರು ಹೇಳ್ತೀರಾ ನೋಡೋಣ ಅಂತ ನಿಮ್ಮ ವಿಡಿಯೋ ನೋಡಿದೆ. ಅಡಿಕೆ ರೇಟು ಈ ಸರಿ ಚೆನ್ನಾಗಾಗೈತೆ ಅದಕ್ಕೆ ಅಂತ ಹೇಳಿ ಕಳೆದ ಸರಿ ಎಲ್ಲ ಭಾಷಣ ಮಾಡಿರಿ ನೀವು. ಈ ಸರಿ ಏನಾರು ಎಲೆಕ್ಷನ್ ಹೊತ್ತಲ್ಲ, ಏನೋ ಒಂದು ಒಳ್ಳೆ ಟೈಮ್ ಬಂದು ಎಲೆಕ್ಷನ್ನು ರೇಟ್ ಬರ್ತೈತೆ ಅಂತ ಕಾದೆವು, ಬರ್ಲಾ. ನೀವು ಏನಾರು ಹೇಳ್ಬೋದೇನಾ ಅಂತ ಹೇಳಿ ಒಂದು ನೋಡಿದೆ ವಿಡಿಯೋ, ನೀವೇನು ಹೇಳಲ್ಲ. ಮತ್ತೆ ಆರಾಮಲ್ಲ. ಈಗ ನಾನು ಫೋನ್ ಎಂತಕ್ ಮಾಡಿದೆ ಅಂದ್ರೆ, ಈಗ ನಮ್ಮ ಮುಳುಗಡೆಯರ್ದು ಒಂದು ನೀವು ನೋಡಿದೆ ವಿಡಿಯೋ. ಹಾ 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 ಹಾ, ಗೊತ್ತಾತು ಗೊತ್ತಾತು, ಅದನ್ನೇ ಹೇಳಕ್ ಹೊಂಟಿದ್ದೆ. ನೋಡಿದೆ ವಿಡಿಯೋ ನಾನು, ಲೋಕಸಭೆಯಲ್ಲಿ ನೀವು ಚರ್ಚೆ ಮಾಡಿದ್ದು, ಅವ್ರಿಗೆ ಭೂಮಿ ಕೊಡ್ಬೇಕು, ಭೂಮಿ ಹಕ್ಕು ಕೊಡ್ಬೇಕು ಅಂತ ಹೇಳಿದ್ದೆಲ್ಲ ನೋಡಿದೆ. ಸರಿ ಐತೆ, ನಿಮ್ಮ ವಾದ ಕರೆಕ್ಟ್ ಐತೆ, ಯಾರು ನಿಂತ್ಕ ಹೇಳ್ರು ಅದನ್ನೇ ಹೇಳ್ಬೇಕು. ಆದ್ರೆ ನಾ ಕೇಳೋದು ಏನು ಅಂದ್ರೆ, ಈಗ ಕಾಗೋಡು ತಿಮ್ಮಪ್ಪನವರು ಅಧಿಕಾರ ಇಳಿದು 6 ವರ್ಷ ಆತು. ಅವರು ಅಧಿಕಾರದಾಗಿದ್ದವಾಗ ಕೊನೆ ಹಂತದಲ್ಲಿ ಕಂದಾಯ ಮಂತ್ರಿಯಾಗಿ ಅದನ್ನೆಲ್ಲ ಮಾಡಿ ಮಟ್ಟಿ ಅಂತೂ ಒಂದು ಹಕ್ಕುಪತ್ರ ಇನ್ನೇನು ಬಂತು ಬಂತು ನಮ್ಮ ಮುಳುಗಡೆಯರಿಗೆ ಅನ್ನೋ ಹೊತ್ತಿಗೆ ಏನೇನೋ ಆತು ಬಿಡಿ. ಆದ್ರೆ ನೀವು ಒಂದು 6 ವರ್ಷದ ಹಿಂದೆ ಈ ಪ್ರಶ್ನೆ ಎತ್ತಿರೆ, ಸರ್ಕಾರದ ಗಮನಕ್ಕೆ ತಗೊಬಂದಿರೆ, ಕೆಲಸ ಬೇಗ ಇಷ್ಟೊತ್ತಿಗೆ ಆಗಿ ಹಕ್ಕುಪತ್ರ ಕೊಡ್ತಿದ್ರೇನೋ ಅಂತ ನನಗೆ.
ನೀವೊಂದು ಅಪ್ರೂವಲ್ ಕೊಟ್ಟಿರ್ ಸಾಕಿತ್ತು. ಈಗ ನೋಡ್ರಿ ಸುಪ್ರೀಂ ಕೋರ್ಟಿಂದ ಆಗ್ಬೇಕು ಅಂತ ಹೇಳ್ತಾರೆ. ನೀವೇ ಹೇಳ್ರಿ, ನಿಮ್ಮ ಮಂತ್ರಿಯರೆಲ್ಲ ಹೇಳಿದ್ರು. ಹಾ ಹಾ ಅದೇ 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 ಸುಪ್ರೀಂ ಕೋರ್ಟ್ ಅನುಮತಿ ಕೊಡ್ಬೇಕು ಫಾರೆಸ್ಟಿನ್ನು ಅಂತ. ಆದ್ರೆ ನಾ ಹೇಳೋದು ಬಿವೈ ರಾಘವೇಂದ್ರ ಅವ್ರ ಬಗ್ಗೆ ನಮಗೇನು ವೈಯಕ್ತಿಕವಾಗಿ ಏನಿಲ್ಲ, ಸೇತುವೆ ಮಾಡಿರಿ ಒಳ್ಳೆ ಕೆಲ್ಸನೇ. ನೀವು ಊರಾಗೆಲ್ಲ ಜಗಮಗ ಜಗಮಗ ಅಂತೀರಿ, ಅದ್ರ ಬಗ್ಗೆ ಏನಿಲ್ಲ. ಆದ್ರೆ ಕಾಡಾಗ ಹೋದ ತಕ್ಷಣನೇ ನಮ್ಮ ರಾಘವೇಂದ್ರರು ಕಣ್ಕಟ್ಟು ಬಿಟ್ಟಂಗ ಆತಾರಲ್ಲ ಅಂತ. ಅದೇ ಅದೇ ನಾನು ನೀವು ಹೇಳ್ತೀರಿ ಎಲ್ಲ ಪಟ್ಟಿ ಕೊಟ್ಟದ್ದೆಲ್ಲ ನೋಡ್ದೆ. ಆದ್ರೆ ನೋಡಿ, ಅರಣ್ಯ ಹೊಕ್ಕೋಯ್ತೆ, 75 ವರ್ಷದಿಂದ 25 ವರ್ಷಕ್ಕೆ ಇಳಿಸಿರೆ ಎಷ್ಟು ಜನ ಬದುಕಣರು ಹೇಳಿ? ನಮ್ಮ ಶಿವಮೊಗ್ಗ ಜಿಲ್ಲೆಗೆ 1,75,000 ಅರ್ಜಿ ಐತೆ. ಎಲ್ಲ ಜಾತಿ ಧರ್ಮದವರು ಇದಾರಲ್ಲ. 75ರಿಂದ 25 ಇಳಿಸಿರೆ ನಿಜವಾಗಿಯೂ ನಾವೆಲ್ಲ ಬದುಕಣವು, ನಿಮ್ ಹೆಸರು ಹೇಳ್ಕಣವು. ಇಲ್ಲಪ್ಪ, ಅದ್ರ ಬಗ್ಗೆ ಒಂದೇ ಒಂದು ಮಾತಿಲ್ಲ. ಹೌದು, 10 ವರ್ಷ ಆತಲ್ಲ ಈಗ ಅಧಿಕಾರ. 10 ವರ್ಷ MP ಆಗಿ ನೀವೇನ್ ಅದ್ರ ಬಗ್ಗೆ ಏನು ಮಾತಾಡಲ್ಲ. ಈ ಮುಳುಗಡೆಯರ ಬಗ್ಗೆ ಮೊನ್ನೆ ಮಾತಾಡಿರಿ. ಈ ಜನವಸತಿ ಪ್ರದೇಶ ಇರೋ ಜಾಗ ಎಲ್ಲ ಡಿನೋಟಿಫೈ ಮಾಡಿ ಸೇರಿಸಿ ಕಾನೂನು ಅಂತ ಮಾಡ್ರೆ ಕಾಡಾಗಿದ್ದಾರೆ ಎಲ್ಲಿ ಹೋಗ್ಬೇಕು ನಾವು ಅಂತ. ಹೌದಾ ಸುಳ್ಳ ಹೇಳಿ? ಕಾಡಾಗಿದ್ದಾರೆ ನಾವು ಉಳಿಬೇಕಲ್ಲ, ಎಲ್ಲರೂ ಇದೀವಲ್ಲ. ಬ್ರಾಹ್ಮಣರು ಇದಾರೆ, ಲಿಂಗಾಯತರು ಇದಾರೆ, ದೇವ್ರು ಇದಾರೆ, ಹಿಂದುಳಿದ ವರ್ಗದವ್ರು ಇದಾರೆ, ಹಸಲರು ಇದಾರೆ, ಗೊಂಡ್ರು ಇದಾರೆ, ಎಲ್ಲರೂ ಇದಾರೆ. ಅರ್ಜಿ ಹಾಕಿ ಒಂದು ಅವಕಾಶ ಮಾಡಿಕೊಟ್ಟಿದ್ರೆ ಅರ್ಜಿ ಎಲ್ಲ ರಿಜೆಕ್ಟ್ ಆಗಿ ಕುತ್ಕೊಂಡೇವೆ. ನಮ್ಮ ರಾಘವೇಂದ್ರರು ಇದ್ರ ಬಗ್ಗೆ ಮಾತಾಡ್ಲಾ ಅಂತ ನನಗೆ ಬೇಸರ. ನೀವು ಕೆಲಸ ಮಾಡ್ಲಾ, ಮತ್ತೊಂದ್ ಮಾಡ್ಲಾ, ನೀವು ಅದು ಇದು ನಿಮ್ ಬಗ್ಗೆ ನಾವು ವೈಯಕ್ತಿಕವಾಗಿ ಆರೋಪ ಮಾಡೋಂಥದ್ದು ಏನಿಲ್ಲ. ನಿಮ್ ಪಕ್ಷದಾಗ ಕೆಲವು ಇದಾವಲ್ಲ, ಆ ತರದರೇನ್ ನೀವು ಅಲ್ಲ, ಆ ಬಗ್ಗೆ ಏನಿಲ್ಲ. ಆದ್ರೆ ಇದು ಆಗ್ಬೇಕಿತ್ತಲ್ಲ.
ಮಾಜಿ ಮುಖ್ಯಮಂತ್ರಿ ಮಕ್ಕಳು ಇಬ್ರು ನೀವು ಅವರೇ ನಿಂತ್ಕೊಂಡಿರಿ ಈಗ ಚುನಾವಣೆಗೆ. ವೋಟ್ ಪ್ರಶ್ನೆ ಬೇರೆ, ಆದ್ರೆ ಇದೊಂದು ಆಗ್ಬೇಕಿತ್ತು. ನೀವು ಯಾಕೋ ಗಮನ ಹೊರಸಲ್ಲ. ಆ ಉರುಳುಗಲ್ಲಿಗೊಂದು ಕರೆಂಟ್ ಕೊಡಕ್ಕಾಗಲ್ಲ, ಯಾಕೆ ಕೊಡಕ್ಕಾಗಲ್ಲ? ಅವ್ರು ಬದುಕೋದು ಬೇಡ. ಮೋದಿಯವ್ರ ವೆಬ್ಸೈಟಾಗೆ ಭಾರತ ದೇಶಾದ್ಯಂತ 100ಕ್ಕೆ 100 ಕರೆಂಟ್ ಕೊಟ್ಟಿವಿ ಅಂತ ಹಾಕೊಂಡಿಯಾರಂತೆ. ನಮ್ಮನೆ ಹುಡುಗ ಮೊನ್ನೆ ತೋರಿಸ್ದ. ಹಂಗಾರೆ ಉರುಳುಗಲ್ಲು ಭಾರತದಾಗಿಲ್ಲ. ಹಂಗಾರೆ ನಿಮ್ದೇ ಗೌರ್ಮೆಂಟ್ ಇತ್ತು ಹಿಂದೆ 3.5 ವರ್ಷ, ನಿಮ್ದೇ MLA ಇದ್ರು, ನಮ್ದೇ ಶರಾವತಿ ಒಳಗ ಶರಾವತಿ ನದಿ ದಂಡ್ಯರು, ನಮ್ಮ ಶರಾವತಿ ನದಿ ದಂಡ್ಯರು ನಿಮ್ಮ ಮಗ ಅಂದಿರೋರು ಎಲೆಕ್ಷನ್ ಟೈಮಾಗೆ. ಉರುಳುಗಲ್ಲರ ಬಗ್ಗೆ ಮಾತೇ ಆಡ್ಲ, ಹಾಲಪ್ಪರು ಮಾತಾಡ್ಲ, ನೀವು ಮಾತಾಡ್ಲ. ನನ್ ಗುಟ್ಟು ಹೇಳೋದೇನು, ನೀವಿಬ್ರು ಸ್ವಲ್ಪ ಬಹಳ ದೋಸ್ತಿಗಳು. ಹಾಲಪ್ಪರು ಮಾತಾಡ್ಲ ಅಂತೇಳಿ ಬಿವೈ ರಾಘವೇಂದ್ರವ್ರು ಮಾತಾಡ್ಲು, ಏನ್ ಕತೆ ಅಂತಾನೆ ಅರ್ಥ ಆಗಲ್ಲಪ್ಪ ನನಗಂತೂ. ಆದ್ರೆ ಉಳುಗಲ್ಲರಿಗೆ ಕರೆಂಟ್ ಕೊಡ್ಬೇಕಿತ್ತಲ್ಲ ಅಂತ, ಅವ್ರಿಗೆ ಕರೆಂಟ್ ಇಲ್ಲ, ಅರಣ್ಯ ಹಕ್ಕು ಕಾಯ್ದೆ 75ರಿಂದ 25 ಕಿಳಿಲ್ಲ. ಅಲ್ಲಿ ನೋಡ್ರೆ ಈಗ ಹೇಳ್ತೀರಿ ಸುಪ್ರೀಂ ಕೋರ್ಟ್ ಅನುಮತಿ ಬೇಕು ಅಂತೀರಿ. 5-6 ವರ್ಷದ ಹಿಂದೆ ಇಷ್ಟೊತ್ತಿಗೆ ಅದನ್ನ ಹಿಡ್ಕೊಂಡು ಜೋತ್ ಬಿದ್ದು ಜಗಳ ಕಾದು ಮಾಡಕ್ ಆಗಲ್ಲ. ನೀವು ಇದಕ್ಕೆಲ್ಲ ನಮ್ಮ ಅಪ್ಪಯ್ಯನವರು ಯಡಿಯೂರಪ್ಪನವರು ಕಾಗೋಡು ತಿಮ್ಮಪ್ಪನವ್ರನ್ನೆಲ್ಲ ರೋಲ್ ಮಾಡಲ್ ತರ ತಗೋಬೇಕು. ಹಿಡಿದ ಕೆಲಸ ಪೊಟ್ಟು ಹಿಡಿದು ಬಿಡಬಾರ್ದು. ಅರಣ್ಯ ಐತಲ್ಲ, ಕುತ್ತಿಗೆ ಸುತ್ತತ್ ನಾಳೆ ನಮ್ ಜನರನ್ನ. <laughs> ನಾವಾಗ್ಲಿ ಯಾರೇ ಆಗ್ಲಿ, ಅದೇ ನೀವು ನಿಮ್ ಬಗ್ಗೆ ನಮ್ಗೇನಿಲ್ಲ, ಆದ್ರೆ ಇದೊಂದಿಷ್ಟು ವಿಚಾರ ನಿಮ್ ಜೊತೆ ಹೇಳ್ಬೇಕಿತ್ತು. <laughs> ಆರಾಮಿದ್ರೆ ಎಲೆಕ್ಷನ್ ಜೋರ, ಭಾರಿ ತಿರ್ಗಾಟ ಅಂತ ಅನಿಸ್ತತೆ. ಎಲೆಕ್ಷನ್ನು ಹಂಗೆ ಆಚೆ ಬದಿ ತಿರ್ಗಾಡತ್ತೆ, ಈ ಚಿಕ್ಕ ಹೋಗ್ಕು, ಈಚೆ ಅದೇ ಆಚೆ ತಿರ್ಗಾಡ್ಬೇಕು, ಎಲ್ಲ ಸರಿ ಆತು. ಅಂಬಾರ್ ಗುಡ್ಡ ನಮ್ದು. ನಿಮ್ಮ ಅಪ್ಪಯ್ಯನೇ ಮುಖ್ಯಮಂತ್ರಿ ಆದವಾಗ ಅನಂತ ಹೆಗಡೆ ಆಶೀಸರ ಅಂತ ಒಬ್ಬ ಇದ್ದಾನೆ, ಅವನು ಮಾತ್ರ ಕರ್ಕ ಬರ್ಬೇಡಿ ತುಮ್ರಿಗೆ. ಬೇಜಾರಾಗಬೇಡಿ, ಏಕವಚನ ಮಾತಾಡ್ತಾರೆ ಅಂತ. ನಾವು ಏಕವಚನ ಮಾತಾಡೋ ಜಾತಿ ಅಲ್ಲ. ಅವ್ರ ಬಗ್ಗೆ ಅಷ್ಟು ನೋವಾಗೈತ್ ನಮಗೆ. 400 ಎಕರೆಗೆ ಎಕರೆ ಭೂಪ್ರದೇಶನ ಅಂಬಾರ್ ಗುಡ್ಡ ಅಂತ ಘೋಷಣೆ ಮಾಡಿ ಗುಡ್ಡ ಉಳಿಸ್ತೀನಿ ಅಂತ ಹೇಳಿ 3800 ಎಕರೆ ಮಾಡ್ಯಾರೆ. ನಿಮ್ಗೆ ಗೊತ್ತಿಲ್ಲ ಹಂಗಾರೆ. ನಾವು ಅವತ್ತು ಬಂದವಾಗ ಹೇಳಿದೆ, ನಾ ವಿಡಿಯೋ ಹಿಡಿಯಕ್ ಹೋದ ತಕ್ಷಣ ಏ ಕುತ್ಕೊಳ್ಳೋ ಕೂತ್ಕೊಳ್ಳಿ ಕೂತ್ಕೊಳ್ಳಿ ವಿಡಿಯೋ ನಾವು ಕೊಡ್ತೀವಿ ಅಂದ್ರೆ ಯಾವತ್ತು ಹೊಸಕೊಬ್ದಾಗೆ ವಿಡಿಯೋನು ಕೊಡ್ಲ, ನೀವು ಮಾತಾಡೋದು ದಾಖಲಿಲ್ಲ. ನೀವು ನೋಡ್ರೆ ಬನ್ನಿ ಬನ್ನಿ ಮಾಡ್ತೀನಿ ಅಂದ್ರಿ. ಅದೊಂದು ಡಿನೋಟಿಫಿಕೇಶನ್ ಇಲ್ಲ ಅಲ್ಲಿ. ಇಲ್ಲ, ಎಲ್ಲ ಜಾತಿ ಜನ, ಬ್ರಾಹ್ಮಣರ ಇದಾರೆ, ಗೌಡ್ರ ಇದಾರೆ, ದೇವ್ರ ಇದಾರೆ, ದಲಿತರ ಇದಾರೆ. ಹಂಗಾರೆ ಬದುಕದೆ ಬ್ಯಾಡ.
400 ಎಕರೆ ಭೂಪ್ರದೇಶ ತೆಗೆದು 3800 ಎಕರೆ ಮಾಡ್ಯಾರಲ್ಲ ಹೆಗಡೆಯರು. ಹೆಗಡೆಯರು ಕುತ್ತಿಗೆ ಕೊಯ್ದದ್ದು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದವಾಗ್ಲೇ ಅಂತ ನಾವು ಹೇಳ್ರೆ ನಿಮ್ಗೆ ಸಿಟ್ಟು ಬರುತ್ತೆ, ಬೇಜಾರಾಗತ್ತೆ. ಯಡಿಯೂರಪ್ಪನವ್ರು ಆ ಥರದ ಜನ ಅಂತ ನಾ ಹೇಳಲ್ಲ. ಯಡಿಯೂರಪ್ಪನ ಒಳಗಡೆ ಕೊಯ್ದ್ರಲ್ಲ ಹಿಂಗ್ ಜೊತೆ ಸೇರ್ಕೊಂಡು, ಈಗ ಅದಕ್ಕೆ ಬಿಡುಗಡೆ ನೀವು ಕೊಡ್ಬೇಕಲ್ಲ ಅಂತ. ಈ ಉದ್ಯೋಗ, ಈ ಇದು ಯಾವುದೋ ಅರಣ್ಯ ಹಕ್ಕೂ ನಿಮ್ಮ ಅಪ್ಪ ಇದ್ದಾವಾಗಲೇ ರಿಜೆಕ್ಟ್ ಆದ್ದು, ನೀವು ಅದನ್ನು ಮುಂದೆ ನಿಂತ್ಕೊಂಡು ಮಾಡಬೇಕಿತ್ತು ಅಂತ ನಾ ಹೇಳೋದು. 10 ವರ್ಷ ಅವಧಿ, ಒಳ್ಳೆ ಅವಧಿ ಸಿಕ್ಕಿತ್ತು ನಿಮ್ಗೆ. ಅದು 15 ವರ್ಷ ಸಿಕ್ಕಿತ್ತು, 10 ವರ್ಷನೇ ಬರುತ್ತೆ ಯಾವಾಗ ನೋಡ್ರು. ಏನಪ್ಪ ಅದನ್ನೇ ಬೇಜಾರಿತ್ತು ಮನ್ಸಿಗೆ, ಹೇಳೋ ಟೈಮಿಗೆ ಹೇಳಬೇಕಲ್ಲ ಅಂತ ಫೋನ್ ತಗೊಂಡೆ.